ನಾನು ರಮೇಶ್ ಅಂತ, tumkur ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು. 2004ರಲ್ಲಿ kadugolla ಕ್ಷೇಮಾಭಿವೃದ್ಧಿ ಸಂಘ ಅಂತ ಸೃಷ್ಟಿ ಮಾಡಿಕೊಂಡು ನಾಗಪ್ಪ ಮತ್ತೆ ಕರಿಯಪ್ಪ ಇವರ ಒಡನಾಟದಲ್ಲಿ ಸಂಘ ಪ್ರಪ್ರಥಮ ಬಾರಿಗೆ kadugolla ಅಂತಕ್ಕಂಥ ಪದನಾಮದಡಿಯಲ್ಲಿ ಸಂಘ ಸ್ಥಾಪನೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಂತ ದಿನಗಳು. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಏನು ಅಂದ್ರೆ, ಹಿಂದ್ಲಿಂದಲೂ 1930ರಲ್ಲಿ ಎಲ್ಲ ಏನು ಮರ್ಜ್ ಮಾಡಿಬಿಟ್ರು, ನಾವು ಕುರಿ ದನ ಅವನ್ನ ಪೋಷಣೆ ಮಾಡ್ಕೊಂಡು ಕುರಿಗಳ ರೀತಿಯಲ್ಲೇ ಇದ್ವಿ. ಶಿಕ್ಷಣ ಇರಲಿಲ್ಲ ನಮ್ಗೆ, ಸಂಘಟನೆ ಇರಲಿಲ್ಲ, ನಾಯಕತ್ವ ಇರಲಿಲ್ಲ. ಇವನ್ನೆಲ್ಲ ವೀಕ್ನೆಸ್ ಅಂತ ಅಂದ್ಬಿಟ್ಟು ಕೆಲವು ಮುಖಂಡರುಗಳು, ಪ್ರಬಲರು ನಮ್ಮನ್ನ ಕುರಿಗಳ ರೀತಿಯಲ್ಲಿ ಯಾವ್ದೂರಂದ್ರೆ ಯಾವ್ದೂರು ಅಂದ್ಕೊಂಡು ಹೋದ್ವಿ, ಗೊಲ್ರಂದ್ರೆ ಗೊಲ್ರು ಅಂದ್ಕೊಂಡು ಹೋದ್ವಿ, ಅಣಬ್ರಂದ್ರೆ ಅಣಬ್ರು ಅಂದ್ಕೊಂಡು ಹೋದ್ವಿ. ಇತ್ತೀಚೆಗೆ ನಮ್ಮ ಪೇರೆಂಟ್ಸ್, ನಮ್ಮ ಪೋಷಕರ ಒಂದು ಶ್ರಮದಿಂದ ನಾವು ಅಷ್ಟೋ ಇಷ್ಟ ಅಕ್ಷರಾಭ್ಯಾಸ ಕಲಿತ ಮೇಲೆ 1831 ಎಡ್ವರ್ಡ್ ಲೂಯಿಸ್, ಥರ್ಸ್ಟನ್ ಇವರೆಲ್ಲ ಸಮಾಜ ಶಾಸ್ತ್ರಜ್ಞರ ಏನು ನಮ್ಮನ್ನ kadugolla ಇವತ್ತು ಈ ದೇಶದಲ್ಲಿ ಅವತ್ತೇನೆ ಸಮೀಕ್ಷೆ ಮಾಡ್ಕೊಂಡು ಬಂದಿದ್ರು ಮಹಾರಾಜರ ಕಾಲದಲ್ಲೇನೆ. ಆ ಸಮೀಕ್ಷೆ ಪ್ರಕಾರ ಈ kadugolla ಅಂತಕ್ಕಂಥ ಒಂದು ಇದು ಜಾತಿ ಅಲ್ಲ, ಇದು ಒಂದು budakathu ಅಂತ ಹೇಳ್ಬಿಟ್ಟು ಐಡೆಂಟಿಟಿ ಕೊಟ್ಕೊಂಡು ಹೋಗಿದ್ದಾರೆ. ಇವನ್ನೆಲ್ಲ ನಮ್ಮ ವಿದ್ಯಾವಂತರು ಅದನ್ನ ಶೇಖರಣೆ ಮಾಡ್ಕೊಂಡು ದಾಖಲೆಗಳು ತಗೊಂಡು 2004ರಲ್ಲಿ ಕರ್ನಾಟಕ ರಾಜ್ಯದ kadugolla ಕ್ಷೇಮಾಭಿವೃದ್ಧಿ ಸಂಘ ಅಂತ ಸೃಷ್ಟಿ ಮಾಡ್ಕೊಂಡು ಅದರ ಮುಖಾಂತರ ಹೋರಾಟಗಳು ಮಾಡ್ಕೊಂಡು ಬಂದಂತ ದಿನಗಳು. ಅದನ್ನ ವಿಶದವಾಗಿ ಒಂದ್ ದಿವಸ ಹೇಳ್ತೀವಿ. ಈಗ ಮುಖ್ಯ ಘಟ್ಟ ಏನಂದ್ರೆ, ಸುಮಾರು ಒಂದು 6 ವರ್ಷಗಳ ಹಿಂದೆ ನಮ್ಮ BBMP ರಾಜಣ್ಣವರು ಅವರು ನಮ್ಮ ಸಮಾಜದಲ್ಲಿ ಈ ನೊಂದಂತ ಸಮಾಜ, ನಾವೇನಾದ್ರೂ ಈ ಸಮಾಜದಲ್ಲಿ ಹುಟ್ಟಿದೀವಿ, ಈ ಸಮಾಜದ ಋಣ ತೀರ್ಸ್ಬೇಕಂತ ಹೇಳ್ಬಿಟ್ಟು ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ kadugolla ಸಂಘ ಅಂತ ರಿಜಿಸ್ಟರ್ ಮಾಡ್ಕೊಂಡು ಅದ್ರ ಮುಖಾಂತರ ಪದಾಧಿಕಾರಿಗಳನ್ನ ಇಟ್ಕೊಂಡು ಕಾಲಕ್ಕೆ ಚಕ್ರ ಕಟ್ಕೊಂಡು ಇಡೀ ಕರ್ನಾಟಕ ರಾಜ್ಯನ ಸುತ್ತಿದ್ರು ಸರ್. ಇಡೀ ಕರ್ನಾಟಕನ ಸುತ್ತಿ 40 ತಾಲೂಕು 10 ಜಿಲ್ಲೆಗಳಲ್ಲಿ ತನ್ನ ಸಂಘನ ಸ್ಥಾಪನೆ ಮಾಡಿ ಇವತ್ತೆಲ್ಲ ರಾಜಕೀಯ ಪಕ್ಷಗಳ ಕಿವಿಗೆ ಮುಳುಗ ರೀತಿಯಲ್ಲಿ kadugolla ಶಬ್ದವನ್ನ ಅವರು ಪರಿಚಯ ಮಾಡಿಕೊಟ್ಟಂತ ಸಂದರ್ಭ. ಇದನ್ನ ಮತ್ತೆ ದುರುಪಯೋಗ ಮಾಡ್ಕೊಂಡು ಸನ್ಮಾನ್ಯ ಶ್ರೀ BT ಶ್ರೀನಿವಾಸ್ರವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಮತ್ತೆ ಅವರ ಪತ್ನಿ ಪೂರ್ಣಿಮಾ ಶ್ರೀನಿವಾಸರವರು ಮಾಜಿ ಶಾಸಕರು, ಕಾಡುಗೊಲ್ಲರದ ಎಲ್ಲ ಒಂದು ಅಸ್ಮಿತೆಯನ್ನು ತಗೊಂಡು ಅವರ ರಾಜಕೀಯ ಲಾಭನ ಬಳಸ್ಕೊಂಡ್ರ ಮುಖಾಂತರ ಅವರು ಶಾಸಕರು ಆದ್ರು, ಮತ್ತೆ ಪ್ರಭಾವ ಬಳಸ್ಕೊಂಡು ನಮ್ಮನ್ನ ಎಸ್ಟಿಂಗ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟು ಅವರು ಶಾಸಕರಾದಂತ ನಂತರದಲ್ಲಿ ಕಾಡುಗೊಲ್ಲರೇ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಎಲ್ಲ ಕಾಡುಗೊಲ್ಲರ ಮೇಲೆ ಚಪ್ಪಡೆ ಆಗ್ತಕ್ಕಂಥ ದಿನಗಳು ಇವತ್ತು ನಾವು ಸ್ಮರಣೆ ಮಾಡ್ಕೊಂಡು ರಾಜಣ್ಣ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾಡುಗೊಲ್ಲರ ಅಸ್ತಿತ್ವವನ್ನು ನಿರ್ಮಾಣ ಮಾಡಿದ್ದೀವಿ.
ಹಾಗಾಗಿ ಎಲ್ಲಾ ರಾಜಕೀಯ ಪಕ್ಷಗಳು ಕಾಡುಗೊಲ್ಲರಿಗೆ ಏನಾದರೂ ಒಂದು ಮಾಡಬೇಕು ಅಂತ ಎಲ್ಲಾ ಪಕ್ಷಗಳು ಇವತ್ತು ಮುಂದೆ ಬಂದಿರತಕ್ಕಂಥ ದಿನಗಳು. ಇದನ್ನು ಮತ್ತೆ ನಮ್ಮನ್ನ ದಿಕ್ತಪ್ಸೋದಕ್ಕಾಗಿ ಚಿಕ್ಕೋಡಿನಲ್ಲಿ ಅಣಬರ ಸಮಾವೇಶ ಮತ್ತೆ ಈ ರಾಜ್ಯ yadava ಸಮಾವೇಶ ಅನ್ನೋ ರೀತಿಯಲ್ಲಿ ಅವರು ಒಂದು ಸಮಾವೇಶ ಮಾಡ್ತಾ ಇದ್ದಾರೆ. ಅದರಲ್ಲಿ ಮತ್ತೆ ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಸೆಂಟಿಮೆಂಟ್ ಟಚ್ ಕೊಟ್ಕೊಂಡು ಮತ್ತೆ ದಿಕ್ಸಪ್ಸಕ್ ಹೋಗಿದ್ದಾರೆ. ಆದ ಕಾರಣ ನಮಗೂ ಶ್ರೀನಿವಾಸರವರು ನಡ್ತಕ್ಕಂಥ ಒಂದು ಸಭೆಗೆ ಯಾವುದೇ ಸಂಬಂಧ ಇಲ್ಲ. ಕಾಡುಗೊಲ್ಲರಿಗೂ ಶ್ರೀನಿವಾಸರವರು ನಡೆಸ್ತಕ್ಕಂಥ yadava ಸಮಾವೇಶ ಶತಮಾನೋತ್ಸವಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಇಡೀ ಕರ್ನಾಟಕ ರಾಜ್ಯ ಕಾಡುಗೊಲ್ಲರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾರೂ ಸಹ 20ನೇ ತಾರೀಕು ಶ್ರೀನಿವಾಸರವರ ಸಾರಥ್ಯದಲ್ಲಿ ನಡ್ತಕ್ಕಂಥ ಒಂದು ಸಮಾವೇಶಕ್ಕೆ ದಯವಿಟ್ಟು ಹೋಗಬೇಡಿ. ನಮಗೂ ಅವ್ರಿಗೂ ವೈಯಕ್ತಿಕ ದ್ವೇಷ ಇಲ್ಲ. ಅವ್ರು ಯಾವುದನ್ನ ಸಮಾವೇಶ ಮಾಡಲಿ, ಏನಾದ್ರೂ ಬೆಳೀಲಿ, ನಮ್ಗೆ ಅಭ್ಯಂತರ ಇಲ್ಲ. ಆದರೆ ಕರ್ನಾಟಕ ರಾಜ್ಯ ಕಾಡುಗೊಲ್ಲರನ್ನ ಕೆಣಕಿ ಮತ್ತೆ ನಮ್ಮನ್ನ ದಿಕ್ಸಂತ ಕೆಲಸಕ್ಕೆ ಕೈ ಹಾಕಬೇಡಿ ಮಿಸ್ಟರ್ ಶ್ರೀನಿವಾಸ್ ಮತ್ತೆ ಪೂರ್ಣಿಮಾರವರೇ. ನಿಮ್ಮ ರಾಜಕೀಯ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ನಿಮ್ಗೆ ಯಾವುದೇ ವೈಯಕ್ತಿಕ ದ್ವೇಷ ಮಾಡ್ತಾ ಇಲ್ಲ. ಆದ್ರೆ ನಮಗೆ ಇವತ್ತು ಸಂಘಟನೆ ಇದೆ, ಶಿಕ್ಷಣ ಇದೆ, ನಾಯಕತ್ವ ಇದೆ. ರಾಜಣ್ಣವರ ಪರಿಪೂರ್ಣ ಪ್ರಾಮಾಣಿಕ ನಾಯಕತ್ವ ಇದೆ. ಅವರು ಯಾವ ಸಂದರ್ಭದಲ್ಲಿ ಹೋಗ್ತಾರೋ, ಎಲ್ಲಿ ಮಲಗ್ತಾರೋ, ಎಲ್ಲಿ ಊಟ ಮಾಡ್ತಾರೋ, ಈ ಸಮಾಜಕ್ಕೊಂದು ದಾರಿ ತೋರಿಸ್ಬೇಕು, ಒಂದು ದಿಕ್ಕು ತೋರಿಸ್ಬೇಕು ಅಂತಂದು ಹೇಳ್ಬಿಟ್ಟು ಕಟಿಬದ್ಧವಾಗಿ ನಮ್ಮೆಲ್ಲರನ್ನ ಸಂಘಟಿಸಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಕಾಡುಗೊಲ್ಲರನ್ನ ಎಷ್ಟಿಗೆ ಸೇರಿಸಬೇಕು ಅಂತ ಒಂದೇ ಒಂದು ಏಕೈಕ ಗುರಿ ಇಟ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಈ ST ಪಟ್ಟಿಗೆ ಸೇರ್ಸೋದಕ್ಕೆ ದಿಕ್ಕು ತಪ್ಪಿಸೋದಕ್ಕಾಗಿ ಶ್ರೀನಿವಾಸರವರು ಆಡ್ತಕ್ಕಂಥ ಕುಟಿಲ ತಂತ್ರ. ಮಿಸ್ಟರ್ ಶ್ರೀನಿವಾಸ್, ಇದ್ರ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವೇನಾದ್ರೂ ಕಾಡುಗೊಲ್ಲರ ಬಗ್ಗೆ ಕನಿಷ್ಠ ಪ್ರೀತಿ ಪ್ರೇಮ ಇದ್ರೆ ಇವತ್ತಾದ್ರೂ ಮನಗಂಡು ಕಾಡುಗೊಲ್ಲರಿಗೆ ಅವ್ರ ಪರವಾಗಿ ನಿಂತು ST ಪಟ್ಟಿಗೆ ಸೇರ್ಸಕ್ಕೆ ನಮಗೆ ಸಪೋರ್ಟ್ ಕೊಟ್ರೆ ನಾವು ನಿಮ್ಮನ್ನ ಸ್ಮರಿಸ್ತೀವಿ. ನಿಮ್ಮನ್ನ ನಿಮ್ಮ ಮಾವರನ್ನ ಕುಣಿದಿದ್ದೀವಿ, ಪೂರ್ಣಿಮಾ ಶ್ರೀನಿವಾಸ್ ಅವ್ರನ್ನ ಗೆದ್ದು ಕುಣಿಸಿದ್ದೀವಿ, ಆಮೇಲೆ ಕೋದಂಡರಾಮ ಅವ್ರನ್ನ ಗೆದ್ದು ಹೆಗಲ ಮೇಲೆ ಕೂರಿಸಿದ್ದೀವಿ. ಅದೃಷ್ಟವಶಾತ್ ಕೋದಂಡರಾಮಯ್ಯರು ಕಾಡುಗೊಲ್ಲರ ಪರವಾಗಿದ್ದಾರೆ. ಮತ್ತೆ ನಾಗರಾಜ್ ಯಾದವ್ ನಿಜವಾದ ಒಂದು ಮಾನವೀಯತೆ ದೃಷ್ಟಿಯಿಂದ ಕಾಡುಗೊಲ್ಲರು ನಮ್ಮ ಗೊಲ್ಲರಲ್ಲಿ ಒಂದು ಉಪಪಂಗಡ, budakathu ಜನಾಂಗದ ಪಂಗಡ, ಅವರಿಗೆ ಸಲ್ಲಬೇಕಾಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ರಾಜ್ಯಾಂಗಬದ್ಧವಾಗಿ ಸಂವಿಧಾನಬದ್ಧವಾಗಿ ಅವರು ಸೇರಬೇಕಾಗಿತ್ತು. 1975ರಲ್ಲಿ ಏನು ಹಾವನೂರು ವರದಿನಲ್ಲಿ ಆಗಿರ್ತಕ್ಕಂಥ ಘನಘೋರ ದುರಂತ, ಘನಘೋರ ಅನ್ಯಾಯವನ್ನ ನಾವು ಸರಿಪಡಿಸಬೇಕಾದ್ರೆ ಕಾಡುಗೊಲ್ಲರನ್ನ ಎಸ್ಟಿ ಸೇರಿಸಲೇಬೇಕು ಅಂತ ಕಟಿಬದ್ಧವಾಗಿ ರಾಜಣ್ಣವ್ರ ಜೊತೆ ಅವರು ಕೈ ಜೋಡಿಸಿದ್ದಾರೆ. ಹಾಗಾಗಿ ನಾವೆಲ್ಲರೂ ನಿಮ್ಮ ಮುಖಾಂತರ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಕಾಡುಗೊಲ್ಲರಲ್ಲಿ ಮನವಿ ಮಾಡ್ಕೊಂತಿದ್ವಿ. ವಿದ್ಯಾವಂತರಿರ್ಲಿ, ವೃದ್ಧರಿರ್ಲಿ, ಹಿರಿಯರಿರ್ಲಿ, ಯಾರು ಅವರ ಪ್ರಭಾವದ ಮಾತುಗಳಿಗೆ ಬಲಿ ಆಗ್ಬೇಡಿ, ಸೆಂಟಿಮೆಂಟ್ ಬಲಿ ಆಗ್ಬೇಡಿ. ಮತ್ತೆ ನಮ್ಮಲ್ಲೇ ಯಾರಾದ್ರೂ ಸ್ವಹಿತಾಸಕ್ತಿಗಾಗಿ ಅವ್ರ ಜೊತೆ ಕೈ ಜೋಡಿಸಿದ್ರೆ ಅವ್ರ ಮಾತು ನಂಬಬೇಡಿ, ಅವ್ರು ಯಾವುದೇ ವ್ಯಾಮೋಹಕ್ಕೂ ಬಲಿಯಾಗಬೇಡಿ. ಇದು ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಜನಾಂಗದ ಭವಿಷ್ಯ. ಕಾಡುಗೊಲ್ಲರ 50 ವರ್ಷಗಳಾಗಿರ್ತಕ್ಕಂಥ ಘನಘೋರ ಅನ್ಯಾಯನ ಇವತ್ತು ಸರಿಪಡಿಸ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ರಾಜಣ್ಣನವರ ಕೈ ಬಲಪಡಿಸೋ ಮುಖಾಂತರ ಅವರ ನೇತೃತ್ವದಲ್ಲಿ ಡೆಲ್ಲಿಯಲ್ಲಿರ್ತಕ್ಕಂಥ ST ಹೋರಾಟದ ಪಟ್ಟಿಯನ್ನ ಕೇಂದ್ರ ಸರ್ಕಾರದ ಜೊತೆ ನಾವು ಪ್ರಬಲವಾಗಿ ಹೋರಾಟ ಮಾಡಿ ಅದರ ಮುಖಾಂತರ ಜಯದ ಹಾದಿನ ಕಾಣ್ತೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ಪತ್ರಿಕಾ ಮಾಧ್ಯಮ ಇರ್ಬೋದು, ಸುದ್ದಿ ಮಾಧ್ಯಮ ಇರ್ಬೋದು, ನಿಮ್ಮೆಲ್ಲರ ಸಹಕಾರ ಈ ಬಡ ಜನತೆ ಮೇಲೆ, ಈ budakathu ಜನದ ಮೇಲೆ ಅತ್ಯಂತ ಪ್ರೀತಿ ಇರಲಿ, ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತ ನನ್ನ ಮಾತು.